ಇಡೀ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾಜವನ್ನ ಒಗ್ಗೂಡಿಸೋದಕ್ ಬಿಟ್ಟು ಸಮಾಜವನ್ನ ಹೊಡಿತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಈ ಮಾತ್ರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಹಿಂದೆ ಇವರು ಮಾಡಿದಂತ ಘಟನೆಗಳನ್ನ ಬಹಳ ಇವೆ ಸಮಾಜವನ್ನ ಒಂದು ಸಣ್ಣ ಒಂದು ಉದಾಹರಣೆಯನ್ನ ಕೊಡ್ತೀನಿ ನಾನು ಕಲಬುರ್ತಿಯಲ್ಲಿ ಆದಂತಹ ಒಂದು ಕೋಲಿ ಸಮಾಜದ ಯುವಕನ ಹತ್ಯೆಯನ್ನ ಸುಮಾರು ನಾವು ಎರಡು ಮೂರು ತಿಂಗಳ ಪ್ರತಿಭಟನೆ ಮಾಡಬೇಕಾಯ್ತು ಇವರು ಒಬ್ಬರಿಂದ ಅದು ಅವರಿಗೆ ಗೊತ್ತು ಯಾ ಆಗಿದೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಇದು ರಾಜಕೀಯವಾಗಿ ಬಳಸ್ಕೊಂಡು ತಮ್ಮ ಬೇಳೆ ಬಳಸಲಿಕ್ಕೆ ತಮ್ಮ ಹೆಸರನ್ನು ಬರಲಿಕ್ಕೆ ರಾಜಕೀಯಲಿ ಯಾರೋಗೋ ಒಬ್ಬರಿಗೆ ಅವರ ಅನುಯಾಯಿ ಆಗಿ ಅವ್ರ ಬಗ್ಗೆ ಇವೆಲ್ಲ ಮಾತಾಡೋದು ಸಮಾಜವನ್ನು ತಬ್ದಾರಿ ಎಳೆದು ಮೊದಲು ಬಿಟ್ಬಿಡ್ಬೇಕು ಬಿಡಬೇಕು ಸಮಾಜವನ್ನು ಬಂದಾಗ ಸಮಾಜದ ಬಗ್ಗೆ ಅಷ್ಟೇ ಮಾಡಬೇಕು ಎರಡು ತಾರೀಕೆ ನಾನು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳೋದು ಇದು ನಾವು ವಿರೋಧ ಮಾಡ್ತೀವಿ ಇದು ಖಂಡಿಸ್ತೀವಿ ಯಾಕೆಂದ್ರೆ ಸಮಾಜ ಯಾರಪ್ಪನೂ ಆಸ್ತಿ ಅಲ್ಲ ಯಾರ್ದು ಸತ್ತು ಅಲ್ಲ ಸಮಾಜ ಸಮಾಜದ ಬಂದಾಗ ಮಾತು ಸಮಾಜ ಮಾತು ಬಂದಾಗ ಸಮಾಜಕ್ಕೆ ಏನಾದರೂ ಬಂದಾಗ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡೋಣ ಆದರೆ ಸಪ್ರೇಟ್ ಆಗಿ ತಾವು ಒಬ್ಬ ರಾಜ್ಯದಲ್ಲಿ ಸ್ಥಾನದಲ್ಲಿದ್ದು ರಾಜ್ಯ ಅಧ್ಯಕ್ಷರಾಗಿ ಎಸ್ ಹೋರಾಟ ಸಮಿತಿ ಅಧ್ಯಕ್ಷರಾಗಿ ಇವೆಲ್ಲ ನೀವು ಮಾಡ್ತೀರಪ್ಪ ಅಂದರೆ ಇವು ಯಾರ ಕುಮ್ಮಕ್ಕ ನಿಂತ ನೀವು ಮಾಡ್ತಾ ಇದ್ದೀರಿ ಅನ್ನೋದು ಇಡೀ ಸಮಾಜಕ್ಕೆ ಗೊತ್ತಾಗಿದೆ ಇದನ್ನು ಬಿಟ್ಬಿಡ್ರಿ ಇದನ್ನ ಮಾಡೋದು ಬಿಟ್ಬಿಡಿ ನಾಳೆ ಇದನ್ನ ತಾವು ಒಂದು ದೊಡ್ಡ ಪರಿಣಾಮ ಅನುಭವಿಸ್ಬೇಕಾಗ್ತದೆ ಯಾಕಂದ್ರೆ ಸಮಾಜವನ್ನು ತಬ್ದಾರಿ ಒಯ್ಬಾಡ್ರಿ ಸಮಾಜವನ್ನು ಒಳ್ಳೆ ರೀತಿಯನ್ನ ತೊಗೊಂಡು ಹೋಗತಕ್ಕಂತ ಶಕ್ತಿ ಎಲ್ಲರಲ್ಲಿದೆ ಅದನ್ನ ನೀವು ಅದಕ್ಕೆ ಭಾಗಿಯಾಗ್ರಿ ಎರಡು ತಾರೀಕೆ ನಾನು ಮಾಡಬೇಕು ಮಾಡ್ತೀನಿ ಅಂದ್ರೆ ಇಪ್ಪತ್ತೆರಡರಲ್ಲಿ ತಾವು ಏನ್ ಮಾಡಿದ್ರಿ ಅರೆ ಪತ್ ಸೇವೆ ಮಾಡಿದ್ರಲ್ಲ ಹೌದಾ ಇಪ್ಪತ್ತೆರಡರಲ್ಲಿ ಅಕ್ಟೋಬರ್ ಇಪ್ಪತ್ತೆರಡಕ್ಕ ಅರೆ ಪತ್ರಿ ಸೇವೆ ಮಾಡಿದ್ರಿ ನೀವು ಎರಡು ಸಾವಿರದ ಇಪ್ಪತ್ತೆರಡ ಅಕ್ಟೋಬರ್ನಾಗ ಅದೆಲ್ಲ ನೀವು ಮರ್ತೀರಿ ಚಿತ್ತಾಪುರ ತಾಲೂಕಿನಲ್ಲಿ ನವೆಂಬರ್ ಎರಡರಂದು ಏನು ಕೋಲಿ ಕಬ್ಬುಲಿಗ ತಳವಾರ ಸಮುದಾಯಕ್ಕೆ ಏನು ಪರಿಶಿಷ್ಟ ಪಂಗಡದಲ್ಲಿ ಈಗಾಗಲೇ ಇರುವಂಥ ತಳವಾರ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರವನ್ನು ನೀಡಲು ಮತ್ತು ಕೋಲಿ ಕಬ್ಬುಲಿಗ ಸಮುದಾಯಕ್ಕೆ ಇವತ್ತ ಎಷ್ಟಿಯನ್ನು ಆ ಒಂದು ಶಿಫಾರಸನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಲು ಇವತ್ತ ಕೋಲಿ ಕಬ್ಬುಲಿಗ ಸಮುದಾಯದವರು ಇವತ್ತ ಚಿತ್ತಾಪುರದಲ್ಲಿ ಪಥ ಸಂಚಲನ ಮಾಡ್ತಾರ ಹೇಳಿ ಇವತ್ತ ಕೆಲವು ಮುಖಂಡರು ಹೇಳಿಕೆ ನೀಡಿರುವುದು ಖಂಡನೀಯ ಯಾಕಂತೇಳಿದ್ರೆ ಇದು ಕೇವಲ ಯಾರಿಗೋ ಪಡಿಸೋ ಸಲಹೆ ಯಾವುದೋ ಪಕ್ಷಕ್ಕೆ ಖುಷಿಪಡಿಸಲಾಗೆ ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಮತ್ತು ಈ ಸಮಾಜವನ್ನು ದುರ್ಬಳಕೆ ಮಾಡಿಕೊಳ್ಳುವ ಸಲುವಾಗಿ ಮಾಡ್ತಿರುವಂಥ ಒಂದು ಕುತಂತ್ರ ನೀತಿಯಾಗಿದೆ ಆದ್ದರಿಂದ ಇವತ್ತಿನ ದಿವಸ ಅವರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ ಏನು ಹಿಂದೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ತಳವಾರ ಮತ್ತು ಪರಿವಾರ ಸಮುದಾಯವನ್ನು ಸಂವಿಧಾನ ಇವತ್ತ ಇವತ್ತು ಎಷ್ಟಿ ಮಾಡಿದೆ ಒಂದು ಬಿ ಜೆ ಪಿ ಸರ್ಕಾರ ಅಂತಹ ಸಂದರ್ಭದಲ್ಲಿ ಇವತ್ತು ಸರಳವಾಗಿ ಎಲ್ಲ ಸ ತಳವಾರ ಮತ್ತು ಪರಿವಾರ ಸಮುದಾಯದವರಿಗೆ ಪ್ರಮಾಣ ಪತ್ರ ಬರ್ತಾ ಇತ್ತು ಆದರೆ ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂತು ಆಡಳಿತ ಬಂದಂಥ ಸಂದರ್ಭದಲ್ಲಿ ಈ ತಳವಾರ ಮತ್ತು ಪರಿವಾರ ಸಮುದಾಯಕ್ಕೆ ಕಿರುಕುಳ ಕೊಡೋದು ಪ್ರಾರಂಭ ಆಯಿತು ಇವತ್ತದೆಲ್ಲ ವಿಚಾರ ಮಾಡಿ ನೋಡ್ರಿ ಏನು ಫೆಬ್ರವರಿ ಏಳನೇ ತಾರೀಕಿನಿಂದ ಸುಮಾರು ಇಲ್ಲಿವರೆಗೆ ಎಂಟು ತಿಂಗಳಾಯ್ತು ಇವತ್ತಿನ ದಿವಸ ಎಂಟು ತಿಂಗಳಾದ್ರೂ ಕೂಡ ಇಲ್ಲಿವರೆಗೆ ಇವತ್ತು ಸರಳವಾಗಿ ಯಾರಿಗೂ ಕೂಡ ತಳವಾರ ಪರಿವಾರರಿಗೆ ಒಂದು ಜಾತಿ ಪ್ರಮಾಣ ಪತ್ರ ನೀಡ್ತಾ ಇಲ್ಲ ಸಿಂಧುತ್ವ ಪ್ರಮಾಣ ಪತ್ರ ನೀಡ್ತಾ ಇಲ್ಲ ಮತ್ತು ಮುಂಬಡ್ತಿಗಾಗಿ ಸಿಂಧುತ್ವ ಪ್ರಮಾಣ ಪತ್ರ ನೀಡ್ತಾ ಇಲ್ಲ ಎಷ್ಟೋ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಂಜಿನಿಯರಿಂಗ್ ಆಗಿರ್ಬೋದು ಮೆಡಿಕಲ್ ಆಗಿರ್ಬೋದು ಅಗ್ರಿ ಆಗಿರ್ಬೋದು ಯಾವುದೇ ಮತ್ತು ನವೋದಯ ಆಗಿರ್ಬೋದು ಇನ್ನಿತರ ಪ್ರವೇಶ ಮಾಡ್ಬೇಕಪ್ಪ ಅಂದ್ರ ಇವತ್ತು ಆ ಪ್ರವೇಶದಿಂದ ವಂಚಿತರಾದಂತ ನಮ್ಮ ಮಕ್ಕಳಿದಾರ ಮತ್ತು ಚುನಾವಣೆಯ ಸಂದರ್ಭದಲ್ಲಿ ಕೂಡ ಇವತ್ತಿನ ದಿವಸ ಪ್ರಮಾಣ ಪತ್ರ ಕೊಟ್ಟರು ಕೂಡ ಇವತ್ತಿನ ದಿವಸ ರಿಜೆಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದಾರ ಇದೆಲ್ಲ ಯಾರ್ ಮಾಡ್ತಾ ಇದಾರ